ಬಂಧುಗಳೇ ನಮಸ್ಕಾರ. ನಾನು ಖಾದರ್ ಭಾಷಾ, KRS ಪಕ್ಷ, ಬಳ್ಳಾರಿ ತಾಲೂಕಿನ 19ನೇ ವಾರ್ಡು ಧರ್ಮಪುರ ನಿವಾಸಿಗಳಿಂದ ಸೂರಿಗಾಗಿ ನಮ್ಮ ನಡೆ ಪಾದಯಾತ್ರೆ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಒಂದು ಕಾರ್ಯಕ್ರಮ ಸಂಡೂರು ತಾಲೂಕಿನ ಧರ್ಮಪುರ ನಿವಾಸಿಗಳು ಮತ್ತು ಹಾಗೂ KRS ಪಕ್ಷದ ಸಂಡೂರು ತಾಲೂಕು ಸರ್ವ ಪದಾಧಿಕಾರಿಗಳು ಇಂದು ವಿಜಯ ಸರ್ಕಲ್ನಲ್ಲಿ ಸೇರಿಕೊಂಡಿದ್ದೇವೆ. ಈ ಮೂಲಕ ಸಂಡೂರು ಸರ್ಕಲ್ ಇದ್ದ ವಿಜಯ ಸರ್ಕಲ್ನಿಂದ ತಹಶೀಲ್ದಾರ್ ಅವರ ಕಚೇರಿಗೆ ಹೋಗಿ ತಹಶೀಲ್ದಾರ್ ಅವರಿಗೆ ಭೇಟಿಯಾಗಿ ಅವರಿಗೆ ಮನವಿ ಪತ್ರ ಕೊಡುವ ಮೂಲಕ ನಮ್ಮ ಈ ಒಂದು ಏನು ಆಗ್ರಹ ಇದೆ, ಬಡವರಿಗಾಗಿ ಸೂರನ್ನು ನೀಡಿ, ಸೂರಿಗಾಗಿ ನಮ್ಮ ನಡೆ ಅನ್ನೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ತಾವೆಲ್ಲ ಲೈವ್ನಲ್ಲಿ ಆದಷ್ಟು ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ,
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಜೈ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ,
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ. ನೀವ್ ಹೇಳಿ, ನೀವ್ ಹೇಳಿ, ಹಂಗೆ ಒಬ್ಬೊಬ್ರು ಹೇಳಿ. ಸ್ವಲ್ಪ ಗ್ಯಾಪ್ ಬಿಡ್ರಮ್ಮ, ಗ್ಯಾಪ್ ಬಿಡ್ರಮ್ಮ. ಬಂಧುಗಳೇ ನಮಸ್ಕಾರ. ನಾನು ಖಾದರ್ ಭಾಷಾ, KRS ಪಕ್ಷ ಬಳ್ಳಾರಿ ಜಿಲ್ಲಾ ಕಾರ್ಯದರ್ಶಿ, ಹಾಗೆ ನನ್ನ ಜೊತೆಗೆ ಮಹಬೂಬ್ ಭಾಷಾ ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಮತ್ತು ಸಲೀಂ ಮತ್ತು ಸಂಡೂರು ತಾಲೂಕು ಅಧ್ಯಕ್ಷರು ಮಂಜುನಾಥ್ ಗೌಳಿ, ಹಾಗೆ ನಮ್ಮ ರವಿ ನಾಡೇಗರ್ ಸಂಡೂರು ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ಸ್ವಾಮಿ ಮಾರಪ್ಪಣ್ಣ ಹಾಗೂ ಇನ್ನಿತರೆ ಪಕ್ಷದ ಪದಾಧಿಕಾರಿಗಳು ಪ್ರದೀಪ್.
ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಸೂರಿಗಾಗಿ ನಮ್ಮ ನಡೆ ಅನ್ನುವ ಕಾರ್ಯಕ್ರಮ ಸಂಡೂರು ಧರ್ಮಪುರ 19ನೇ ವಾರ್ಡಿನ ನಿವಾಸಿಗಳಿಗೆ ಸುಮಾರು
ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ?
15ರಿಂದ 20 ವರ್ಷಗಳ ಕಾಲ ದೀರ್ಘಕಾಲ ಅಲ್ಲಿ ವಾಸ ಮಾಡ್ತಿದ್ದು ಅವರಿಗೆ ಒಂದು ಸರಿಯಾದ ಸರ್ಕಾರದಿಂದ
ಯಾತಕ್ಕಾಗಿ ನಮ್ಮ ನಡೆ? ಯಾತಕ್ಕಾಗಿ ನಮ್ಮ ನಡೆ?
ಅಕ್ರಮ ಸಕ್ರಮ ಯೋಜನೆಯಲ್ಲಿ ಒಂದು ಹಕ್ಕುಪತ್ರ ನೀಡಿ ಅನ್ನೋ ಒಂದು ಮನವಿ ಪತ್ರವನ್ನು ಇವತ್ತು ತಾಲೂಕು ದಂಡಾಧಿಕಾರಿಗಳು ಸಂಡೂರು ಅವರಿಗೆ ಮನವಿ ಪತ್ರವನ್ನು ಕೊಡೋದಕ್ಕೆ ಹೋಗ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ ಶಾಂತಿ.
ಒಗ್ಗಟ್ಟಿರಲಿ, ಶಿಸ್ತು, ಶಿಸ್ತು, ಶಿಸ್ತು.
ನಮ್ಮ ನಡೆ
ಹೇಳಿ ಹೇಳಿ, ನಮ್ಮ ನಡೆ ಸೂರ್ಯನ ಕಡೆ ಅಂತೇಳಿ.
ಸೂರ್ಯನ ಕಡೆ, ಸೂರ್ಯನ ಕಡೆ, ಸೂರ್ಯನ ಕಡೆ.
ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ,
ಯಾತಕ್ಕಾಗಿ ನಮ್ಮ ನಡೆ? ಸೂರಿಗಾಗಿ ನಮ್ಮ ನಡೆ.
ಸೌಂಡ್ ಬರಬೇಕು.
ಹಿಂದೆ ಒಬ್ರು ಕೂಗ್ರಿ, ಒಬ್ರು ಹೆಣ್ಮಕ್ಳು ಕೂಡ ಕೂಗ್ರಿ. ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಭಾಷಾ ಬಾಯ್, ನೀವೇ ಘೋಷಣೆಗೆ ಹೋಗಿ.
बोलो भारत माता की, बोलो भारत माता की। ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ? ಯಾತಕ್ಕಾಗಿ ನಮ್ಮ ನಡೆ?
ಆಯ್ತು ಆಯ್ತಮ್ಮ, ನಿಧಾನಕ್ಕೆ ಹೋಗಿ, ನಿಧಾನಕ್ಕೆ ಹೋಗು. ಅಕ್ಕ, ಬಿಸಿಲು ಬಿದ್ರೆ ಏನಾಗಲ್ಲ, ಸೀದಾ ಹಿಡ್ಕೊಳ್ರಿ ಸ್ವಲ್ಪ ಹೊತ್ತು.
बोलो भारत माता की, बोलो भारत माता की। ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ, ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
बोलो भारत माता की, बोलो भारत माता की। ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ, ಶಾಂತಿ.
ಶಾಂತಿ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ ಶಾಂತಿ ಶಾಂತಿ ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ ಶಾಂತಿ.
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಶಿಸ್ತು. ಶಿಸ್ತು. ಶಿಸ್ತು.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
ಬನ್ನಿ ಅಮ್ಮ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ ಶಾಂತಿ.
ಒಗ್ಗಟ್ಟಿರಲಿ. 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 ಶಿಸ್ತು. ಶಿಸ್ತು. ಶಿಸ್ತು.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಶಾಂತಿ ಶಾಂತಿ ಯಾತಕ್ಕಾಗಿ ನಮ್ಮ ನಡೆ?
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಶಿಸ್ತು. ಶಿಸ್ತು. ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ,
ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ. ಒಗ್ಗಟ್ಟಿರಲಿ.
ನಮ್ಮ ನಡೆ.
ಸೂರಿಗಾಗಿ ನಮ್ಮ ನಡೆ.
ಜೈ ಹಿಂದ್, ಜೈ ಕರ್ನಾಟಕ.
ಅಮ್ಮ, ಹಿಂಗ್ ಬನ್ನಿ, ಎಲ್ಲರಲ್ಲಿ ನಿಂತ್ಕೊಳ್ಳಿ. ಆ ಬ್ಯಾನರ್ ಇಟ್ಕೊಳ್ಳಿ, ಅಲ್ಲಿ ನಿಂತ್ಕೊಳ್ಳಿ.
ಬ್ಯಾನರ್ ಮುಂದೆ ಬರ್ರಮ್ಮ.
ಅಣ್ಣ, ಹೋಗಿ ಸ್ವಲ್ಪ.
ಅಮ್ಮ, ಬ್ಯಾನರ್ ಮುಂದೆ ಬರ್ರಿ. ಅಮ್ಮ, ನೀವೆಲ್ಲ ಅವ್ರ ಹಿಂದೆ ಹೋಗಿ.
ಹಾ, ಆ ಥರ ಇಟ್ಕೊಡ್ರಿ, ಕರೆಕ್ಟ್ ಆಗಿ ಇಟ್ಕೊಡ್ರಮ್ಮ. ಇಲ್ಲ, ಬರ್ರಿ ಸರ್. ಇಲ್ಲ ಇಲ್ಲ, ಬರ್ರಿ ಸರ್.
ಆಯ್ತಾ?
ರವಣ. ಸ್ವಲ್ಪ ನೆಳ್ಳು ಅಲ್ಲ, ಸ್ಟೆಪ್ ಹೇಳ್ರಿ, ಸ್ಟೆಪ್ ಮ್ಯಾಲ ಹಿಂದೆ.
ಬರ್ರಿ ಪಾಪ ಅವ್ರೆ, ನಿಂತ್ಕೊಡ್ರಿ.
बोलो भारत माता की, बोलो भारत माता की। ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ, ಶಾಂತಿ. ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
बोलो भारत माता की, बोलो भारत माता की. ಇಲ್ಲ, ನೀವು ಸ್ವಲ್ಪ ಲೈವ್ ಮಾತಾಡ್ರಿ.
ಇಲ್ಲ ಇಲ್ಲ, ಮಾಡೋಣ, ಒಂದು ನಿಮಿಷ. ನೀನು ಹಿಡ್ಕೊ ಬಂದು, ಇದು ಹಿಡ್ಕಪ್ಪ, ಮೊಬೈಲ್ ಹಿಡ್ಕಪ್ಪ ಬಂದೆ, 2 ನಿಮಿಷ.
ಶಾರ್ಟ್ ವಿಡಿಯೋ ಮಾಡಿ, ಎಲ್ಲ ಫೋಟೋ. ವಿಡಿಯೋ ಮಾಡಕತ್ತ ಲೈವ್.
बोलो भारत माता की, बोलो भारत माता की. ಏನೇ ಬರಲಿ, ಏನೇ ಬರಲಿ, ಶಾಂತಿ, ಶಾಂತಿ.
ಶಿಸ್ತು.
ಯಾತಕ್ಕಾಗಿ ನಮ್ಮ ನಡೆ?
ಸೂರಿಗಾಗಿ ನಮ್ಮ ನಡೆ.
ಯಾತಕ್ಕಾಗಿ ನಮ್ಮ ನಡೆ?
ಯಾರು ಮಾತಾಡಬಾರ್ದು.
ಸರ್, ವಿಷಯ: ಸಂಡೂರು ತಾಲೂಕು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಧರ್ಮಾಪುರ 19ನೇ ವಾರ್ಡಿನ ನಿವಾಸಿಗಳಾದ ನಾವುಗಳು ಸರ್ಕಾರಿ ಜಾಗದಲ್ಲಿ ದೀರ್ಘಕಾಲದಿಂದ ವಾಸಿಸುತ್ತಿದ್ದು, ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ನಮಗೂ ಹಕ್ಕುಪತ್ರ ನೀಡುವ ಬಗ್ಗೆ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಬಗ್ಗೆ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವುಗಳು ಸಂಡೂರು ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಧರ್ಮಾಪುರ 19ನೇ ವಾರ್ಡಿನ ಸಾರ್ವಜನಿಕರು ಸುಮಾರು 15ರಿಂದ 20 ವರ್ಷಗಳಿಂದ ಸರ್ಕಾರಿ ಜಾಗದಲ್ಲಿ ಸರ್ವೆ ನಂಬರ್ 47ರ ಜಾಗದಲ್ಲಿ ಗುಡಿಸಲುಗಳನ್ನು ನಿರ್ಮಿಸಿ ವಾಸ ಮಾಡುತ್ತಿದ್ದೇವೆ. ಆದರೆ ಇಂದಿಗೂ ನಮಗೆ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ನಮ್ಮ ಮನೆಗಳಿಗೆ ಸರಿಯಾದ ಹಕ್ಕುಪತ್ರಗಳನ್ನು ಸರ್ಕಾರದಿಂದ ನೀಡಲಾಗಿಲ್ಲ. ಇದರ ಪರಿಣಾಮವಾಗಿ ನಮ್ಮ ಮನೆಗಳಿಗೆ ವಿದ್ಯುತ್, ನೀರು, ಒಳಚರಂಡಿ, ಶೌಚಾಲಯಗಳು, ರಸ್ತೆಗಳು ಮುಂತಾದ ಮೂಲಭೂತ ಸೌಕರ್ಯಗಳಿಂದ ನಾವು ವಂಚಿತರಾಗಿದ್ದೇವೆ. ಆದುದರಿಂದ ನಮ್ಮ ಕುಟುಂಬಗಳಿಗೆ ಸರ್ಕಾರದ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಹಕ್ಕುಪತ್ರಗಳನ್ನು ನೀಡುವಂತೆ ಹಾಗೂ ತಕ್ಷಣವೇ ಅಗತ್ಯವಾದ ಸರ್ಕಾರದ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವಂತೆ ನಮ್ಮ ಮನವಿಯನ್ನು ಪರಿಗಣಿಸಿ ಶೀಘ್ರ ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.
ಸರ್. ಆಯ್ತಾ ಸರ್, ಇದ್ರ ಬಗ್ಗೆ ಒಂದು ಎರಡು
ಮಾತು ಮಾತಾಡ್ಬೇಕು. ಅದೇ ಈಗೇನು ಧರ್ಮಪುರದ ವಿಚಾರವಾಗಿ ಏನು ಮನವಿ ಕೊಟ್ಟಿದ್ರು, ಈ ವಿಚಾರವಾಗಿ ಇಲ್ಲಿ ಅಲ್ಲಿ ವಾಸಿಸ್ತಕ್ಕಂಥ ಏನಿದ್ದಾರೆ ಅಲ್ಲಿ ಮನೆಯವ್ರು ಇರ್ಬೋದು, ಅಲ್ಲಿ ಸಾರ್ವಜನಿಕರು ಇರ್ಬೋದು, ಭೇಟಿ ಆಗಿದ್ದಾರೆ. ಇಲ್ಲಿ ಎರಡು ವಿಚಾರ ಇದೆ. ಒಂದು, ಈಗ ಅಕ್ರಮ ಸಕ್ರಮ ಅಪ್ಲಿಕೇಶನ್ ಬಿಟ್ಟಿಲ್ಲ, ಅರ್ಜಿ ತಗೊಂಡು ನಾವಾಗಿ ಹೋಗಿ ಮಾಡಕ್ ಬರಲ್ಲ. ಈಗ ಅರ್ಜಿ ಅಕ್ರಮ ಸಕ್ರಮ ಯಾವಾಗ ಅರ್ಜಿ ಬಿಡ್ತಾರೆ ಅವಾಗ ನಾವು ಮಾಡಕ್ ಬರಲ್ಲ. ಒಂದು. ಎರಡನೇದು, ಇವರಿಗೆ ಅಳತೆ ಮಾಡ್ಸಂತ ಹೇಳಿದ್ರೆ ನಾವು 2 ತಿಂಗಳು ಸರ್ವೇರು ಹೋಗಿದ್ದಾರೆ. ಹೋಗಿ ಎಲ್ಲೆಲ್ಲಿ ಯಾರ್ಯಾರು ಎಲ್ಲಿ ವಾಸ ಇದ್ದಾರೋ ಅವ್ರಿಗೆ ಪಟ್ಟಿ ಮಾಡಿ ಇಟ್ಕೊಳ್ಳೋಣ. ಮುಂದೆ ಆಶ್ರಯ ಕಮಿಟಿನಾಗ ಅದ್ರ ಇಟ್ಟು ಅಥವಾ ರೆಗ್ಯುಲರ್ ಆಗಿ ನಮ್ಮ ಅಕ್ರಮ ಸಕ್ರಮದಾಗೆ ಏನು ಬರ್ತದೆ ಅದ್ರಾಗೆ ವ್ಯವಸ್ಥೆ ಮಾಡ್ಬೇಕಂತ ಮಾತುಕತೆ ಆಗಿದೆ. ಮುಂದಿನ ದಿನದಾಗ ಏನು ಸರ್ಕಾರ ಏನು ಅಕ್ರಮ ಸಕ್ರಮ ಬಿಡ್ತದೆ ಅದ್ರಲ್ಲಿ ಇವ್ರಿಗೆ ವ್ಯವಸ್ಥೆ ಮಾಡ್ತೀವಿ.
Thank you.
ತಾವು ಹೇಳಿದ ಅಕ್ರಮ ಸಕ್ರಮ ಯೋಜನೆ ಬಿಟ್ಟಿಲ್ಲ ಅಂದ್ರೆ ಇದಕ್ಕೂ ಮುಂಚೆ 2017 15, ಒಂದು ನಿಮಿಷ, 17, 18 ಬಿಟ್ಟಾಗ ಇವ್ರು ಅರ್ಜಿ ಹಾಕಿದ್ರು ಅಥವಾ ಅರ್ಜಿ ಏನಾಗಿದೆನೋ ಅರ್ಜಿ ಅಂತೂ ಯಾವುದು ಪೆಂಡಿಂಗ್ ಇಲ್ಲ. ಈಗ ಅಕ್ರಮ ಸಕ್ರಮ ಇದು ರಿಜೆಕ್ಟ್ ಆಗಿರ್ಬೇಕಿಲ್ಲ, ಅಕ್ಸೆಪ್ಟ್ ಆಗಿರ್ಬೇಕು. ಇವ್ರಿಗೆ ಮನೆ ಕೊಟ್ಟಿಲ್ಲ ಅಂದ್ರೆ ರಿಜೆಕ್ಟ್ ಆಗಿರ್ತದೆ. ಏನಕ್ಕೆ ರಿಜೆಕ್ಟ್ ಆಗಿತ್ತು ಅದು ಗೊತ್ತಿಲ್ಲ. ಒಂದನೇದು. ಎರಡನೇದು, ಈಗ ಅವ್ರಿಗೆ ನಾನೇನು ವ್ಯವಸ್ಥೆ ಮಾಡ್ಬೇಕಂದ್ರೆ ಅದನ್ನ ಮತ್ತೆ ಬಿಡಬೇಕು. ಅಕ್ರಮ ಸಕ್ರಮ ಬಿಟ್ಟಾಗ ನಾವು ವ್ಯವಸ್ಥೆ ಮಾಡ್ತೀವಿ.
ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೂ ಅವರು ಅಕ್ರಮ ಸಕ್ರಮ ಯೋಜನೆಯಲ್ಲಿ ಅವರು ಅರ್ಜಿಗಳು ಕೊಡ್ತಾನೆ ಬಂದಿದ್ದಾರೆ.
ಅಕ್ರಮ ಸಕ್ರಮದಾಗೆ ಅರ್ಜಿ ಬಿಟ್ಟಾಗ ಕೊಡ್ಬೇಕು.
ಹೌದು ಸರ್, ಅವಾಗ
ಒಬ್ರು ಬೇಕಾ ಒಬ್ರು ಬರ್ಬೇಕು. ಅದೇ ಮಾತಾಡಿದ್ದೆ ನಾವು 17ರಾಗೆ ಕೊಟ್ಟಿದ್ರಿಂದ ಈಗ ಒಂದು ಅಕ್ಸೆಪ್ಟ್ ಆಗಿರ್ಬೇಕು, ಒಂದು ರಿಜೆಕ್ಟ್ ಆಗಿರ್ಬೇಕು. ಪೆಂಡಿಂಗ್ ಅಂತೂ ಇಲ್ಲ. ರಿಜೆಕ್ಟ್ ಆಗಿರ್ತದೆ, ಏನ್ ರೀಸನ್ ರಿಜೆಕ್ಟ್ ಆಗಿರ್ತದೆ ಚೆಕ್ ಮಾಡ್ತೀನಿ. ಪ್ಯಾರಾಮೀಟರ್ ಏನಾದ್ರು ಅದು ಈಗ ರಿಜೆಕ್ಟ್ ಆಗಿದ್ದಂತ ಏನ್ ಮಾಡ್ತಾರಂಗಿಲ್ಲ. ಮತ್ತೆ ಅಕ್ರಮ ಸಕ್ರಮ ಯಾವಾಗ ಬಿಡ್ತಾರೆ, ಅದಕ್ಕೆ ನಾವೇನ್ ಮಾಡಿದ್ವಿ, ಮೂಲ ಈಗ ಹುಟ್ಟಾಗ ಏನೇನು ಪ್ರೈಮರಿ ವರ್ಕ್ ಮಾಡ್ಬೇಕು, ಅಳತೆ ಮಾಡಿಸ್ಬೇಕು, ಅದೆಲ್ಲ ಮಾಡ್ಕೊಂಡು ಇಟ್ಕೊಂಡಿವಿ. ಅದು ನಿಮಗೆ ಗೊತ್ತೈತೆ. ಹುಟ್ಟಾಗ ನಾವು ವ್ಯವಸ್ಥೆ ಮಾಡ್ತೀವಿ.
ಸುಮಾರು ಒಂದು 60ರಿಂದ 70 ಕುಟುಂಬಗಳು
ಗೊತ್ತಿದೆ, ಗೊತ್ತಿದೆ. ಹೋಗಿದ್ದೀನಿ, ಸ್ಪಾಟಿಗೆ ಹೋಗಿದ್ದೀನಿ, ನೋಡಿದ್ದೀನಿ, ಮಾತಾಡಿದ್ದೀನಿ, ವ್ಯವಸ್ಥೆ ಮಾಡ್ತೀವಿ. ಓ, thank you.
ಸರಿಯಪ್ಪ, ಅಲ್ಲಿ ನಿಂತ್ಕೊಳ್ಳ ನಿಂತ್ಕೊಳ್ಳ. ಬಂಧುಗಳೇ, ಇವತ್ತು ಸಂಡೂರು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ. ಅವರೊಂದು ಭರವಸೆ ಕೊಟ್ಟಿದ್ದೀವಿ. ಅದನ್ನು ಪರಿಗಣಿಸಿ ನಾವು ಸಂಬಂಧಪಟ್ಟ ಇಲಾಖೆಗೆ ಏನೆಲ್ಲ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಈ ಫಲಾನುಭವಿಗಳಿಗೆ ಇಲಾಖೆಯಿಂದ ಏನೆಲ್ಲ ಒಂದು ಮಾಡೋ ಕಾರ್ಯಕ್ರಮ ಇದೆ ಅದನ್ನು ನಾವು ಮಾಡ್ತೀವಿ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ. ಇಲ್ಲಿ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ ಎಲ್ರಿಗೂ, ಧನ್ಯವಾದಗಳು. ಏನೇ ಬರಲಿ, ಏನೇ ಆಗಲಿ ಒಳ್ಳೆಯದನ್ನು ಮಾಡಿ ಮಾಡುತ್ತಲೇ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ.